ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಇಲ್ಲಿನ ಶಾಸಕರಿಗೆ, ಇಲ್ಲಿನ ಉಸ್ತುವಾರಿ ಸಚಿವರಿಗೆ ನಾನು ಆಗ್ರಹ ಪೂರ್ವಕವಾಗಿ ಕೇಳ್ಕೊಂತ ಇದ್ದೀನಿ, ದಯವಿಟ್ಟು ಅಂತಃಕರಣ ಪೂರ್ವಕವಾಗಿ ಹೃದಯದಿಂದ ಕೆಲಸ ಮಾಡೋದನ್ನ ಇನ್ನಾದ್ರೂ ಪ್ರಾರಂಭ ಮಾಡಿ. ನನ್ನ ಜನಗಳ ಜೊತೆ ನಿಂತ್ಕೊಳ್ಳುವಂತ ಕೆಲಸನ ಇನ್ನಾದ್ರೂ ನೀವು ಮಾಡಿಲ್ಲ ಅಂತಂದ್ರೆ ನನ್ನ ಈ ಜನ ಏನು ಇವತ್ತು ಹಸಿರು ಶಾಲೆಗಳನ್ನ ಹಾಕೊಂಡು ಕೂತಿದ್ದಾರೆ, ನಾಳೆ ಪೊರಕೆ ಹಿಡ್ಕೊಂಡು ನಿಮ್ಮ ಮನೆ ಹತ್ರ ಬರ್ತಾರೆ. ದಯವಿಟ್ಟು ನನ್ನ ಜನಗಳ ಜೊತೆ ನಿಂತ್ಕೊಳ್ಳುವಂತಹ ಯಾವುದೇ ರಾಜಕೀಯ ಭೇದ ಮಾಡದೆ ಇರಬಹುದು. ಒಂದು ಊರಂತಂದ್ರೆ ಎರಡು ಪಾರ್ಟಿ ಮೂರು ಪಾರ್ಟಿ ಇರುತ್ತೆ. ಮುಸ್ಲಿಮ್ರು ಇರ್ತಾರೆ, ಹಿಂದೂಗಳು ಇರ್ತಾರೆ, ಕ್ರಿಶ್ಚಿಯನ್ ಇರ್ತಾರೆ, ದಲಿತರು, ಒಕ್ಕಲಿಗರು, ಬಲ್ಜಿಗರು ಎಲ್ಲ ಇರ್ತಾರೆ. ಯಾವುದನ್ನೂ ಲೆಕ್ಕಾಚಾರ ಮಾಡದೆ ಶೋಷಿತರ ಪರವಾಗಿ ನಿಂತ್ಕೊಳ್ಳುವಂತಹ ಕೆಲಸವನ್ನ ಇನ್ನಾದ್ರೂ ತಾವು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಮಾಡಬೇಕು ಅಂತ ಈ ಮುಖಾಂತರ ಆಗ್ರಹ ಪಡಿಸ್ತಾ ಇದ್ದೀನಿ. ಏನು ಇವತ್ತು ಈ ನನ್ನ ಗ್ರಾಮಸ್ಥರು ಒಂದು ನಿವೇಶನ ಇಲ್ಲದೆ, ನಾನು ಇನ್ನೊಂದು ವಿಷಯನ ತಮ್ಗೆಲ್ಲರಿಗೂ ಹೇಳ್ಬೇಕಂತ ಅನ್ಕೊಂತೀನಿ. ಈ ದಿನ ನಾನು ಬರೋದಕ್ಕೆ ಹೋದಾಗ ಇಲ್ಲಿಗೆ ಒಂದಷ್ಟು ಜನ ದಯವಿಟ್ಟು ಬನ್ನಿ ಅಂತ, ಇನ್ನೊಂದಷ್ಟು ಜನ ಬರದೇ ಇರೋದಕ್ಕೆ ಕಾರಣಗಳೇನು ಅಂತ, ಯಾರು ಅವ್ರು ಯಾರು ನನ್ನ ಆ, ಬರಬೇಡಿ ಅಂತ ಹೇಳ್ದವ್ರಲ್ಲ. ಇಲ್ಲಿ ಕೆಲವರು ಇಲ್ಲದೆ ಇರ್ಬೋದು, ನಿಮಗೆ ವಿರುದ್ಧವಾಗಿರ್ಬೋದು, ಆದ್ರೂ ಸಹ ಅವರೆಲ್ಲ ಹೇಳಿದ್ದು ಬಡವರಿಗೆ ನಿವೇಶನ ಸಿಗಲೇಬೇಕು, ಮಾಡ್ತಾ ಇರೋ ಹೋರಾಟ ಸರಿ ಇದೆ, ಆದ್ರೆ ಕೆಲವರಿಗೆ ಎರಡೆರಡು ಸೈಟ್ ಇದೆ, ಆಲ್ರೆಡಿ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಇದನ್ನೆಲ್ಲ ನನ್ನ ಗಮನಕ್ಕೆ ಕೆಲವರು ತಂದ್ರು. ನಾನು ಹೇಳ್ದೆ, ಏನ್ರಪ್ಪ ಬಡವ್ರೇನೋ ಒಂದು ಮನೆ ಕಟ್ಕೊಂಡು ಇನ್ನೊಂದು ಮನೆ ಕಟ್ಕೊಂಡ್ರೆ ಇನ್ನೊಂದು ಸೈಟ್ ತಗೊಂಡ್ರೆ ಇಷ್ಟೆಲ್ಲ ತಲೆ ಕೆಡಿಸ್ಕೊಂತೀರಲ್ಲ, ರಾಜಕೀಯ ನಾಯಕರು ನೂರಾರು ಎಕರೆ ಟ್ರಸ್ಟ್ಗಳ ಹೆಸರಲ್ಲಿ ಇನ್ನೊಂದು ಹೆಸರಲ್ಲಿ ಹೊಡಿತಾವ್ರಲ್ಲ, ಯಾವ್ದು ನಿಮ್ಗೆ ಕಾಣಿಸಿಲ್ವಾ ಅಂತ ಕೇಳಿದೆ. ಬಾಯಿ ಮಾತಿಲ್ಲ ಅವ್ರಿಗೆ. ಎಲ್ಲರ ಮನೆ ಗೇಟ್ ಕಾಯೋದ್ ಬಿಟ್ಬಿಡಿ, ಬಡವರ ಸೇವೆ ಮಾಡಕ್ ಪ್ರಾರಂಭ ಮಾಡಿ, ಮಿಕ್ಕಿ ತನ್ನಂತಾನೇ ನಿಮ್ಮಿಂದ ಬರುತ್ತೆ ಅಂತ ನಾನು ಅವ್ರಿಗೆ ಕಿವಿ ಮಾತು ಹೇಳಿದೆ. ಏನೇ ಇರ್ಲಿ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಜೊತೆಗೆ ಕಾನೂನಿನ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು. ಡಾಕ್ಟರ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟರೆ ಮಾತ್ರ ಸಾಕಾಗಲ್ಲ, ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದಲ್ಲಿರುವಂತಹ ಪ್ರತಿಯೊಂದು ಕಾನೂನನ್ನು ನಾವು ಚಾಚು ತಪ್ಪದೆ ಪಾಲಿಸಬೇಕು. ಹೊಟ್ಟೆ ತುಂಬಿರುವಂತಹ ಹತ್ತಾರು ತಲೆಮಾರುಗಳಿಗೆ ಆಸ್ತಿ ಮಾಡಿರುವಂತಹ ರಾಜಕೀಯ ನಾಯಕರು, ದೊಡ್ಡ ದೊಡ್ಡ ಅಧಿಕಾರಿಗಳು ಅಂಬೇಡ್ಕರ್ ಅವರನ್ನ ಫೋಟೋ ಇಟ್ಕೊಂಡು ಚುನಾವಣೆಗೆ ಮಾತ್ರ ಉಪಯೋಗ ಮಾಡ್ತಾ ಇರೋದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ.
ಆದ್ರೆ ನಾವು ಸಾಮಾನ್ಯ ಜನ ನಾವೆಲ್ಲ ಏನಿದೀವಿ, ಅಂಬೇಡ್ಕರ್ನ ನಿಜವಾಗ್ಲೂ ದೇವರು ಅಂತ ಏನು ಪೂಜೆ ಮಾಡ್ತೀವಿ, ಆ ದೊಡ್ಡ ದೊಡ್ಡವ್ರನ್ನ, ಆ ನೀಚರನ್ನ, ಅವರನ್ನೆಲ್ಲ ಸೈಡ್ಗಿಟ್ಟು ಮೊದಲು ನಾವು ನಮ್ಮ ದೇವರು ಏನ್ ಹೇಳಿದಾರೆ ಅಂಬೇಡ್ಕರ್ ಅವರು, ಆ ಕಾನೂನನ್ನ ಪಾಲಿಸುವಂತ ಕಡೆ ನಾವೆಲ್ಲ ಗಮನ ಕೊಡ್ಬೇಕು. ಆಗ ಮಾತ್ರ ಆ ಅಂಬೇಡ್ಕರ್ ಅವರ ಆಶೀರ್ವಾದ ನಮ್ಮ ಮೇಲಿರುತ್ತೆ. ಆ ಅಂಬೇಡ್ಕರ್ ಅವರ ಆಶಯಗಳನ್ನ ನಾವು ಪಾಲಿಸುವಂತ ನಿಜವಾದ ಮಕ್ಕಳು ನಾವು ಆಗ್ತೀವಿ. ನಾನಿಲ್ಲಿ ಬರಕ್ ಮೊದಲು ನಾನು ಸುಮಾರು ಹೊತ್ತು ನೋಡಿ ಇಲ್ಲೆಲ್ಲಾ ಜನ ಜೊತೆ ಬಂದ್ಬಿಟ್ಟೆ, ನಿಮ್ ಪರವಾಗಿ ನಾನು ಮಾತಾಡ್ಬಿಟ್ಟೆ. ನಾಳೆ ನಾನು ಎಲೆಕ್ಷನ್ ನಿಂತ್ಕೊಂತೀನೋ ಗೊತ್ತಿಲ್ಲ, ನಿಂತ್ಕೊಂಡ್ರೆ ನಿಮ್ಮಲ್ಲಿ ಒಂದಷ್ಟು ಜನ ನಮ್ ಜೊತೆ ಬರ್ಬೋದು ಅನ್ನೋ ದುರಾಸೆ ಪ್ರತಿಯೊಬ್ಬ ರಾಜಕೀಯ ನಾಯಕನಿಗೂ ಇರುತ್ತೆ. ಆದ್ರೆ ನಾನು ಬರಕ್ ಮೊದಲು ಅರ್ಧ ಮುಕ್ಕಾಲು ಗಂಟೆ ವೆಂಕಟೇಶ್ ಅಣ್ಣನ ಜೊತೆ ಇದರ ವಿಚಾರಗಳೇನು, ನೀವು ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ, ಅಲ್ಲಿ ಯಾರಾದ್ರೂ ಪಾಪ ರೈತರು ಯಾರಾದ್ರೂ ಇದ್ರೆ ಆ ರೈತರ ಜಮೀನುಗಳಲ್ಲಿ ಏನಾದ್ರೂ ನೀವು ಹೋಗಿ ಗುಡಿಸಲುಗಳು ಹಾಕೊಂಡಿದ್ದೀರಾ, ಅಥವಾ ಸರ್ಕಾರಿ ಕಾಲುವೆ ಏನಾದ್ರೂ ಇತ್ತು ಅಂತ ಯಾರೋ ನಂಗೆ ಹೇಳಿದ್ರು. ಆ ಕಾಲುವೆ ಹೋಗುವಂತ ಜಾಗದಲ್ಲಿ ತಾವೇನಾದ್ರೂ ಗುಡಿಸ್ಲಾಕಿದ್ರೆ ಮುಂದೆ ಯಾರಿಗ್ ತೊಂದ್ರೆ? ನಮ್ಮ ಮುಂದಿನ ಪೀಳಿಗೆಗಳಿಗೆ ತೊಂದ್ರೆ, ನಮ್ಮ ಜನಗಳಿಗೆ ತೊಂದ್ರೆ. ಕಾಲುವೆನಲ್ಲಿ ನೀರು ಹೋಗೋದನ್ನ ನಾವು ಅಡ್ಡ ಹಾಕಿ ಗುಡಿಸಲು ಕಟ್ಕೊಂಡ್ರೆ ನಾಳೆ ನಿಮ್ ಮನೆ ಒಳಗಡೆ ನೀರು ನುಗ್ತದೆ. ಅದೆಲ್ಲ ನಾವು ಮಾಡ್ಬೇಕಾಗಿರೋದು. ನೀವಿವತ್ತು ಏನ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ ನೀವ್ ನಿಮ್ಮ ಲೆಕ್ಕಾಚಾರದಲ್ಲಿ ಕೆಲಸ ಸರಿ ಇದೆ. ಆದ್ರೆ ರಾಜ್ಯ ಸರ್ಕಾರದ ಅಧಿಕಾರಿಗಳು, ಜಿಲ್ಲಾಡಳಿತದವರು ಬಂದು ಕರೆಕ್ಟ್ ಆಗಿ ಇಲ್ಲಿ ನೋಡಿ, ನಾನು ಅದನ್ನು ಕೇಳ್ತಿದ್ದೆ ನಮ್ಮ ಆ ವೆಂಕಟೇಶಣ್ಣನ ಜೊತೆ, ರಾಜಶೇಖರಣ್ಣನ ಜೊತೆ, ಏನಣ್ಣ ಎಷ್ಟು ವರ್ಷದಿಂದ ಈ ರೀತಿ ಕಾಲುವೆಗಳು ಅಂತ ಹೇಳ್ತಾ ಇದ್ದಾರೆ, ಇಲ್ಲೇನೋ ನೀರ್ ಹರಿದಿರೋದು ನೋಡಿದೀರಾ ಅಂತ ಕೇಳಿದೆ. ನಾವು ಚಿಕ್ಕವರಾಗಿಂದ ನೋಡ್ತಾ ಇದೀವಿ, ಇಲ್ಲಿ ಒಂದು ಹನಿ ನೀರ್ ಹರಿದಿರೋದು ನಾವು ನೋಡಿಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಜಿಲ್ಲಾಡಳಿತಗಳು ಏನು ಬಂದು ಇಲ್ಲಿ ಈ ಕಾನೂನು ಅಂತ ಮಾಡಿರೋದು ಯಾರಿಗೋಸ್ಕರ? ಜನಗಳಿಗೋಸ್ಕರ. ಕಾನೂನನ್ನ ಬೇಕಾದ್ರೆ ಯಾವಾಗ ಬೇಕಾದ್ರೂ ತಿದ್ದುಪಡಿ ಮಾಡಬಹುದು. ಅದನ್ನೂ ಸಹ ಕೊಟ್ಟಿರೋದು ಅವಕಾಶ ನನ್ನ ಅಂಬೇಡ್ಕರ್. ನಿಮಗೆ ಬೇಕಾದ ಹಾಗೆ ನಿಮಗೆ ಬೇಕಾಗಿರೋ ಬಿಸ್ನೆಸ್ ಮಾಡೋದಕ್ಕೆ, ನಿಮಗೆ ಮತ್ತೆ ಮತ್ತೆ ಅಧಿಕಾರಿಗಳು ಬರೋಕ್ಕೆ ಸಂವಿಧಾನವನ್ನ ತಿದ್ದುವಂತಹ ನೀವು ನನ್ನ ಜನಗಳಿಗೋಸ್ಕರ ಒಂದು ಸಣ್ಣ ಬದಲಾವಣೆ ತರಕ್ಕೆ ಯಾಕೆ ಸಾಧ್ಯ ಇಲ್ಲ ಅಂತ ನಾನು ಈ ಮುಖಾಂತರ ಕೇಳ್ತಾ ಇದ್ದೀನಿ.